H R news Kannada, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
ಹೊಸಕೋಟೆ ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಕೆ ದೇವರಾಜ್ ಅವರು ಆಯ್ಕೆಯಾಗಿದ್ದು, ಇಂದು ದೇವರಿಗೆ ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ತಮ್ಮ ಸ್ಥಾಯಿ ಸಮಿತಿ ಪೀಠವನ್ನು ಅಲಂಕರಿಸಿದರು. ಇದೇ ಸಂದರ್ಭದಲ್ಲಿ ಅನೇಕ ಮುಖಂಡರು, ಸ್ನೇಹಿತರು ಹಾಗೂ ಕುಟುಂಬದವರು ದೇವರಾಜ್ ಅವರನ್ನು ಅಭಿನಂದಿಸಿ ಶುಭ ಹಾರೈಸಿದರು.
ಹೌದು, ಹೊಸಕೋಟೆ ನಗರಸಭೆಯಲ್ಲಿ ತೆರವಾಗಿದ್ದ ಸ್ಥಾಯಿ ಸಮಿತಿ ಅಧ್ಯಕ್ಷ ಸ್ಥಾನಕ್ಕೆ ಕೆ ದೇವರಾಜು ಅವರು ಆಯ್ಕೆಯಾಗಿದ್ದು, ಇಂದು ತಮ್ಮ ಕುಟುಂಬದೊಂದಿಗೆ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ಸರಿಸುಮಾರು ಒಂಬತ್ತು ಐವತ್ತೈದರ ಸಮಯದಲ್ಲಿ ತಮ್ಮ ಸ್ಥಾಯಿ ಸಮಿತಿ ಪೀಠವನ್ನು ಅಲಂಕರಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಅನೇಕ ಮುಖಂಡರು, ಸ್ನೇಹಿತರು ಹಾಗೂ ಕುಟುಂಬದವರು ದೇವರಾಜು ಅವರನ್ನ ಅಭಿನಂದಿಸಿ ಶಾಲು ಹಾರ ಹಾಕಿ ಶುಭಾಶಯಗಳನ್ನ ಕೋರಿದ್ದಾರೆ.
ಅಣ್ಣ, ಹಾಗೆ ಇಟ್ಕೊಳ್ಳಿ. ಈ ಕಡೆ ನೋಡಿ ಅಣ್ಣ, ಸ್ವಲ್ಪ ಆ ಕಡೆ ನೋಡಿ ಅಣ್ಣ, ಒಂದ್ ಸ್ವಲ್ಪ ಹಿಂದೆ ಅಣ್ಣ, ಒಂದ್ ಸ್ವಲ್ಪ ಆ ಕಡೆ. ಇಲ್ಲಿ ನೋಡಿ. ಅಣ್ಣ, ಈ ಕಡೆ ನೋಡ್ರಿ, ಹಾಗೆ ಸ್ಮೈಲ್ ಸ್ಮೈಲ್ ಅಣ್ಣ. ಓಕೆ.
ಇನ್ನು ಇದೇ ಸಂದರ್ಭದಲ್ಲಿ ನೂತನ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಕೆ ದೇವರಾಜು ಅವರು ಮಾತನಾಡಿ, ನಾನು ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಲು ಸಹಕಾರ ನೀಡಿದ ಮಾಜಿ ಸಚಿವ ಎಂಟಿಬಿ ನಾಗರಾಜು ಅವರಿಗೆ, ಅವರ ಪುತ್ರ ನಿತೀಶ್ ಪುರುಷೋತ್ತಮ್ ಅವರಿಗೆ ಹಾಗೂ ನನ್ನ ನಗರಸಭೆಯ ಎಲ್ಲ ಸದಸ್ಯರಿಗೂ ಅಭಿನಂದನೆಗಳನ್ನ ಸಲ್ಲಿಸುತ್ತೇನೆ ಎಂದರು.
ಮೊದಲನೇದಾಗಿ ಇವತ್ತು ನಮ್ಮ ನಗರಸಭೆಯಲ್ಲಿ ಇವತ್ತು ನಮ್ಮ ಚೇಂಬರ್ ಇದಾಗಿ ಇವತ್ತು ನೂತನವಾಗಿ ಅಧ್ಯಕ್ಷರಾಗಿದ್ದೀರಿ. ಇದಕ್ಕೆ ಕಾರಣಕರ್ತರಾದ ಎಮ್ ಟಿ ಬಿ ನಾಗರಾಜಣ್ಣನವರು, Nitish Purushottam, M T B Rajesh ಅಣ್ಣನವರ ಒಂದು ಆಶೀರ್ವಾದದಿಂದ ಇವತ್ತು ನೂತನವಾಗಿ ಅಧ್ಯಕ್ಷರಾಗಿದ್ದೀರಿ, ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ. ಇದೇ ಥರ ನಮ್ಮ ಮೂವತ್ತೊಂದು ನಗರಸಭಾ ಸದಸ್ಯರಿಗೂ ಅಭಿನಂದನೆಗಳು, ಸ ಧನ್ಯವಾದಗಳು. ಅದೇ ಈಗ ಏನು ಹೊಸಕೋಟೆಯಲ್ಲಿ ನೀರಿನ ಅಭಾವ ಹೆಚ್ಚಾಗಿದೆ, ಈ ಹತ್ತು ದಿನಕ್ಕೆ ಹೋಗಿದೆ. ಈಗ ನಾವು ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಕೈ ಜೋಡಿಸಿ ಇದಕ್ಕೆ ಇದನ್ನು ಒಂದು ಮೂರು ನಾಲ್ಕು ದಿನ ತರಂಗೆ ಮಾಡ್ತೀರಿ. ಅದಕ್ಕೆ ನಮಗೆ ಸಹಕರಿಸ್ಬೇಕು. ನಮ್ಮ ಎಮ್ ಎಲ್ ಸಿ ಆಗಿರ್ಬೋದು, ಮತ್ತು ಎಮ್ ಪಿ ಸ ಇವರಾಗಿರ್ಬೋದು, ನಮ್ಮ ಹೊಸಕೋಟೆ ಶಾಸಕರಾಗಿರ್ಬೋದು, ನಮಗೊಂದು ಸ್ವಲ್ಪ ನಾವು ಏನೇ ಇದು ಮಾಡಿ ಒಂದು ಸ್ಪೆಷಲ್ ಗ್ರಾಂಟ್ಸ್ ಕೊಟ್ಟು ನಮ್ಮ ಹೊಸಕೋಟೆಗೆ ನೀರಿನ ಅಭಾವಕ್ಕೆ ದಯವಿಟ್ಟು ಅವರು ಒಂದು ಅನುಕೂಲ ಮಾಡಿಕೊಡ್ಬೇಕು. ಯಾಕಂದರೆ ಮುಂದೆ ಯುಗಾದಿ ಹಬ್ಬ ಬರ್ತಾಯಿದೆ, ರಂಜಾನ್ ಬರ್ತಾಯಿದೆ. ದಯವಿಟ್ಟು ನಮ್ಮ ಎಲ್ಲರೂ ಪಕ್ಷ ಭೇದ ಬಿಟ್ಟು ಇದಕ್ಕೊಂದು ನಮ್ಗೆ ವಿಶೇಷ ಅನುದಾನಗಳು ಕೊಟ್ಟು ಇದೊಂದು ಸಹಕಾರ ಕೊಡಬೇಕು. ಅದೇ ಥರ ಕಸ ಆಗ್ಬೋದು ಎಲ್ಲ ಒಂದು ಈಗ ನಾವು ಇವತ್ತು ಕುತ್ಕೊಂಡಿದ್ದೀರಿ. ಈಗ ನಾವೆಲ್ಲ ಮೀಟಿಂಗ್ ಮಾಡಿ ಅಧ್ಯಕ್ಷರು ಸಹ ಉಪಾಧ್ಯಕ್ಷರು ಮತ್ತು ನಮ್ಮ ಆಡಳಿತ ಇಬ್ಬ ಸಿಬ್ಬಂದಿ ಎಲ್ಲ ಮೀಟಿಂಗ್ ಮಾಡಿ ಒಂದು ತಗೊಂಡು ಬೇಗ ಇದನ್ನು ಒಂದು ಕಾರ್ಯ ಅಂತ ತಗೊಂಬರ್ತೀರಿ.
ಇನ್ನು ಇದೇ ಸಂದರ್ಭದಲ್ಲಿ ಮುಖಂಡರಾದ ಬಾಲಚಂದ್ರ, ಶರತ್, ರಾಮಾಂಜಿ ಅವರು ದೇವರಾಜು ಅವರಿಗೆ ಶುಭಾಶಯಗಳನ್ನ ಕೋರಿದ್ದಾರೆ.
ಇತ್ತೀಚೆಗೆ ತಾನೇ ನಮ್ಮ ಹೊಸಕೋಟೆ ನಗರಸಭಾ ಸದಸ್ಯರಾಗಿರುವಂಥ ಶ್ರೀಯುತ ಕೆ ದೇವರಾಜರವರು ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಆಯ್ಕೆಯಾದರು. ಈ ದಿನ ಅವರ ಒಂದು ಪದಗ್ರಹಣ ಸಮಾರಂಭ ಭಾಳ ಸರಳವಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಈ ಒಂದು ಸ್ಥಾಯಿ ಸಮಿತಿ ಅಧ್ಯಕ್ಷರನ್ನು ಆಯ್ಕೆ ಮಾಡಿದಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರುವಂಥ ಶ್ರೀಯುತ ಎಂ ಟಿ ಬಿ ನಾಗರಾಜಣ್ಣನವರು ಹಾಗೂ ಅವರು ಸುಪುತ್ರರಾಗಿರುವಂಥ ಎಂ ಟಿ ಬಿ ರಾಜೇಶಣ್ಣನವರಿಗೆ ನಾನು ಹೊಸಕೋಟೆ ನಗರದ ಬಿ ಜೆ ಪಿ ಘಟಕದ ಅಧ್ಯಕ್ಷನಾಗಿ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಇದೇ ರೀತಿ ಗ್ಯಾಸ್ ದೇವರಾಜರವರು, ನಗರಸಭಾ ಅಧ್ಯಕ್ಷರಾಗಿರುವಂಥ ಆಶಾ ರಾಜಶೇಖರ್ ಅವರು ಹಾಗೂ ಉಪಾಧ್ಯಕ್ಷರಾಗಿರುವಂಥ ಸಿ ಪಿ ಎನ್ ನವೀನ್ ಅವರು ಹೊಸಕೋಟೆ ನಗರವ ನಗರದ ಸರ್ವತೋಮುಖ ಅಭಿವೃದ್ಧಿಗೆ ಪಣ ತೊಟ್ಟು ಜನಸೇವೆಯನ್ನು ಮಾಡಬೇಕು ಅಂತ ನಾನು ಕಳಕಳಿಯ ಮನವಿಯನ್ನು ಮಾಡ್ಕೊತೀನಿ. ನಮಸ್ಕಾರ. ಇತ್ತೀ ನಾವು ಇವತ್ತಿನ ದಿನ ಹೊಸಕೋಟೆ ನಗರದಲ್ಲಿ ನೋಡಿದಾಗ ನೀರಿನ ಸಮಸ್ಯೆ ಭಾಳ ಜಾಸ್ತಿ ಇದೆ. ನಮ್ಮ ದೊಡ್ಡಕೆರೆ ನೀರು ಏತ ನೀರಾವರಿ ಪಂಪು ಹೆಂಗೆ ಆಗ್ದಿರಾ ನೀರು ಭಾಳ ಬತ್ತೋಗಿದೆ. ಇಂಥ ಒಂದು ಸಂದರ್ಭದಲ್ಲಿ ಎಲ್ಲ ಬೋರ್ವೆಲ್ಗಳು ನೀರಿನ ಪ್ರಮಾಣ ಭಾಳ ಕಡಿಮೆ ಆಗಿದೆ. ಅದಕ್ಕಾಗಿ ನಾನು ನಗರಸಭೆಯ ಎಲ್ಲ ಚುನಾಯಿತ ಪ್ರತಿನಿಧಿಗಳಲ್ಲಿ ಮನವಿ ಮಾಡ್ಕೊತೀನಿ, ಈ ಒಂದು ನೀರಿನ ಸಮಸ್ಯೆಯನ್ನು ಅತಿ ಶೀಘ್ರದಲ್ಲಿಯೇ ಬಗೆಹರಿಸಬೇಕು ಅಂತ ನಾನು ಕೇಳ್ಕೊತೀನಿ.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನಮ್ಮ ಸ್ನೇಹಿತರಾದಂತಹ ಕೆ ದೇವರಾಜ್ ಅವರು, ಇವರು ಸತತವಾಗಿ ಜನಸೇವೆ ಮಾಡಿಕೊಂಡು ಅವಕಾಶ ಸಿಕ್ಕಿದಾಗ ನಗರಸಭೆ ಸದಸ್ಯರಿಗೂ ನಿಂತ್ಕೊಂಡು ಅದರಲ್ಲೂ ಸೇವೆ ಮಾಡಿ ಒಳ್ಳೆಯ ಹೆಸರು ಪಡೆದಿರ್ತಾರೆ. ಅದಾದ ನಂತರ ನಮ್ಮ ನಾಯಕರಾದಂಥ ಎಂ ಟಿ ಬಿ ನಾಗರಾಜಣ್ಣವರು ಈ ದಿನ ಅವರ ಒಂದು ಸೇವೆನ ಮತ್ತು ಅವರ ಶ್ರಮ, ಅವರ ಕಷ್ಟ ಜೀವ ಜೀವಿ ಏನು ಅವ್ರು ದುಡಿತಾರೆ ಅದನ್ನು ದುಡಿಮೆನ ನೋಡಿ ಅವ್ರಿಗೊಂದು ನಗ ಹೊಸಕೋಟೆ ನಗರಸಭೆಯ ಸ್ಥಾಯಿ ಸಮಿತಿ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದಾರೆ. ಈಗ ನಮ್ಮ ಸ್ನೇಹಿತರಾದ ರಾಮಂಜಿ ಅವರು ಹೇಳ್ದಂಗೆ ಇದೆಲ್ಲ ಮೂಲಭೂತ ಸೌಕರ್ಯಗಳು ಪ್ರತಿಯೊಬ್ಬರು ಬಂದರೂ ಮಾಡಬೇಕು. ಅದರಲ್ಲಿ ಯಾವುದೇ ಒಂದು ನಮಗೆ ಸಂದೇಹ ಇಲ್ಲ, ಮಾಡೇ ಮಾಡ್ತಾರೆ. ಎಲ್ಲ ಆಡಳಿತ ಮಂಡಳಿ ಜೊತೆ ಸೇರಿ ಇವ್ರು ಮಾಡ್ತಾರೆ. ಮತ್ತು ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ನಮ್ಮ ಎಲ್ಲ ಈಗ ಏನು ನಗರಸಭೆ ಸದಸ್ಯರಾಗಿದ್ದಾರೆ ಅವ್ರು ನಮ್ಮ ನಗರಕ್ಕೆ ಸೀಮಿತ ಇರ್ತಾರೆ.
ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂಥ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂಥ ನಮ್ಮ ನಗರಸಭೆಯ ಸ್ನೇಹಿತರಾದ ದೇವರಾಜ್ ಅವರಿಗೆ ನಮ್ಮ ಟೌನ್ ಜನ ಪರವಾಗಿ, ನಮ್ಮ ಎಲ್ಲ ಕೌನ್ಸಿಲರ್ಸು ಮತ್ತು ಟೌನ್ ಬ್ಯಾಂಕಿನ ಸದಸ್ಯರ ಪರವಾಗಿ ನಾವು ಧನ್ಯವಾದ ಅರ್ಪಿಸಿದ್ದಾರೆ. ಹಾಗೆ ಈಗ ಕುಡಿಯೋ ನೀರಿನ ಒಂದು ಇದಾಗಿದೆ, ಅಭಾವ ಆಗಿರೋದ್ರಿಂದ ಈ ಕುಡಿಯೋ ನೀರಿನ ಇದಕ್ಕೆ ನಮ್ಮ ದೇವರಾಜ್, ನಮ್ಮ ಸ್ನೇಹಿತ ದೇವರಾಜು ಮತ್ತು ಉಪಾಧ್ಯಕ್ಷರು, ಅಧ್ಯಕ್ಷರು ಸೇರಿ ಹೋರಾಟ ಮಾಡಿ ನಾಲ್ಕು ದಿವಸಕ್ಕೋಸ್ಕರ ನೀರು ಕೊಡಬೇಕು ಅಂತ ನಮ್ಮ ಸ್ನೇಹಿತರಲ್ಲಿ ನಾವು ಮನವಿ ಮಾಡ್ತಾರೆ. ಹಾಗೆ ಈಗಾಗಲೇ ಒಂದು ಇದು ಶುರುವಾಗಿದೆ, ಬಿ ಖಾತೆ ಕೊಡೋದು, ಎ ಖಾತೆ ಕೊಡೋದು, ಈ ಖಾತೆ ಕೊಡೋದು ಅಂತ. ಅದಕ್ಕೂ ಅಷ್ಟೇ ನಮ್ಮ ಸ್ನೇಹಿತರೆಲ್ಲ ಶ್ರಮಿಸಿ ನಾವು ನಗರಸಭೆ ಸದಸ್ಯರಾಗಿ ನಿಮ್ಮ ಜೊತೆಲೇ ನಾವು ಕೈ ಜೋಡಿಸ್ತೀರಿ. ದಯಮಾಡಿ ಕುಡಿಯೋ ನೀರಾಗ್ಬೋದು, ರಸ್ತೆನ ಕ್ಲೀನ್ ಆಗ್ಬೋದು, ಮೋರಿ ಕ್ಲೀನ್ ಆಗ್ಬೋದು. ಈಗಾಗಲೇ ಮಳೆಗಾಲ ಶುರುವಾಗಿದೆ, ಮೋರಿಗಳೆಲ್ಲ ತುಂಬಿ ಹೋಗ್ತದೆ, ಆ ಮೋರಿಗಳಲ್ಲಿ ಗಸಿ ಹತ್ತೋದಾಗ್ಬೋದು, ಇದೆಲ್ಲ ಕ್ಲೀನ್ ಮಾಡಿ ನಮ್ಮ ನಗರವನ್ನು ಸ್ವಚ್ಛವಾಗಿಡೋದಕ್ಕೆ ನಮ್ಮ ಸ್ನೇಹಿತರು ಸಹಕಾರ ಮಾಡಬೇಕು.
ಅಣ್ಣ ಇಲ್ಲಿ ನೋಡಿ ಅಣ್ಣ, ಕ್ಯಾಮ್ರಾ ನೋಡಿ.